ಕರ್ನಾಟಕದಲ್ಲಿ ಪುಂಡರ ಹಟ್ಟಹಾಸ ಮಿತಿ ಮೀರುತ್ತಿದೆ. ಅದರಲ್ಲೂ ಕೂಡ ಕರ್ನಾಟಕ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಸ್ವಕ್ಷೇತ್ರದಲ್ಲೇ ಎಷ್ಟು ಅನ್ಯಾಯ ನಡೀತಾ ಇದೆ ಅಂದರೆ ಹೇಳ್ತಿರೋದು. ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಎಡಮಾರ್ನಲ್ಲಿ ದಾಖಲೆ ಒಂಗಾಣಿ ದೊಡ್ಡಿ ಗ್ರಾಮದಲ್ಲಿ ಬಡವನ ಮನೆಯನ್ನ ಗ್ರಾಮದ ಕಾಂಗ್ರೆಸ್ ಪುಡಾರಿಗಳಿಂದ ಧ್ವಂಸವಾಗಿದೆ. ನಿಜವಾಗ್ಲೂ ಇದು ಬಹಳ ನೋವಿನ ಸಂಗತಿ ಸ್ನೇಹಿತರೆ. ಏನಾಗಿದೆ ಅಂದರೆ ಶ್ರೀಮಂತರು ಬಡವರ ಮೇಲೆ ಹಟ್ಟಾಸ ಮೆರಿತಾನೆ ಇದ್ದಾರೆ. ಇದು ಒಂದು ಉದಾಹರಣೆ. ಈ ಒಂದು ಉಪಮುಖ್ಯಮಂತ್ರಿ ಸ್ವಕ್ಷೇತ್ರದಲ್ಲಿ ನಡೀತಿರುವುದು. ಆ ಗ್ರಾಮದ ಕಾಂಗ್ರೆಸ್ ಮುಖಂಡರುಗಳು ಯಾವ ರೀತಿ ಹೇಗೆ ಧ್ವಂಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡಿ ನೋಡಿ ಯಾವ ರೀತಿ ಒಡೆದಾಕ್ತಾ ಇದ್ದಾರೆ ಮನೆಯನ್ನು ಒಡೆದು ಮೇಲಿರುವ ಛಾವಣಿಯನ್ನೆಲ್ಲ ಒಡೆದು ಯಾವ ರೀತಿ ಆ ಮನೆಯನ್ನು ಧ್ವಂಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದು ಬಹಳ ನೋವಿನ ಸಂಗತಿ. ದೂರುದಾರರು ಕೂಡ ಕಂಪ್ಲೇಂಟ್ ಕೊಡೋಕೆ ಹೋದರೆ ಪೊಲೀಸ್ನವ್ರು ತಗೊಂಡಿಲ್ವಂತೆ. ಇದು ಯಾವ ನ್ಯಾಯ ಹೇಳಿ? ಯಾವ ನ್ಯಾಯ? ಏನೇ ಆಗಲಿ ಒಬ್ಬ ದೂರುದಾರ ದೂರನ್ನ ಕೊಡೋಕೆ ಬಂದಾಗ ಪೊಲೀಸರು ಯಾವುದೇ ಕಾರಣಕ್ಕೂ ಏನು ಕೇಳ್ದೇ ದೂರನ್ನ ತೆಗೆದುಕೊಳ್ಳಬೇಕಾದ್ದು ಪೊಲೀಸರ ಕರ್ತವ್ಯ. ಆದರೆ ಯಾವುದೇ ಕಾರಣಕ್ಕೂ ತಗೊಂಡಿಲ್ಲ ಎಂದು ಅವ್ರು ದೂರುದಾರರು ಹೇಳಿದ್ದಾರೆ. ಅದರಲ್ಲೂ ಕೂಡ ಸಾತ್ನೂರು ಪೊಲೀಸ್ ಠಾಣೆ ಸ್ಟೇಷನ್ನಲ್ಲಿ ದೂರನ್ನ ದಾಖಲು ಮಾಡೋದಕ್ಕೆ ಹೋದಾಗಲೇ ಈ ರೀತಿ ಆಗಿದೆ. ಅವರು ತಗೊಂಡಿಲ್ಲ ಎನ್ನುವಂಥ ಮಾಹಿತಿ ನಮಗೆ ಒದಗಿ ಬಂದಿದೆ. ಅದಾದ ನಂತರ ಇಂದು ಬೆಳಿಗ್ಗೆಯೂ ಕೂಡ ಅವರು ಎಲ್ಲ ಪುಂಡರು ಹೋಗಿ ಮನೆಗೆ ನುಗ್ಗಿ ಗಲಾಟೆ ಮಾಡ್ತಾ ಇದ್ದಾರೆ ಎನ್ನುವಂಥ ಸುದ್ದಿ ಹೊರಬಂದಿದೆ. ಈ ರಾಜ್ಯದಲ್ಲಿ ಈ ರೀತಿ ಎಲ್ಲೆ ಮೀರಿದ ಪುಂಡರ ಹಟ್ಟಾಸ ಇದಕ್ಕೆ ಕೊನೆಯೇ ಇಲ್ಲವೇ?
PDOಗೆ ಅರ್ಜಿ ಹಾಕೊಳ್ಳಿ, ಅವರು ಗುರುತಿಸ್ಕೊಡ್ತಾರೆ ಆ ಸೈಟ್ನ. ಗುರುತಿಸ್ಕೊಟ್ಟ ಮೇಲೆ ನೀವು ಸೈಟ ಪೈಟ ನಿಮ್ಮ ಇದನ್ನ ಸೀಟ ಏನೋ ಹಾಕೊಳ್ಳಿ ಅಂತ ಹೇಳಿದ್ರು. ಆದಮೇಲೆ ನಾವು ಹೋಗಿ ಅರ್ಜಿ ಕೊಟ್ಟು, ಅದೇ ಸೈಟು ಕಣೆಯ ನಿನ್ನ ತಂಗಿ ಸೆಡ್ಡೊಳಗಿದ್ದ, ಆ ಸೆಡ್ಡೊಳಗಿದ್ದಾಗ ನಾನು ಹೋಗಿ ಕಾನಿಸ್ಪರಿ ನಂಬರ್ ಬರ್ಕೊಂಬಿಡೋದು ನಾನೇ, ಇಲ್ಲಿವರೆಗೂ ಆ ಯಮ್ಮನಂದೇ ಇರುವುದು, ಇನ್ಯಾರೂ ಇಲ್ಲ, ಯಾವನ್ನು ನಾನು ಇನ್ನೂ ಯಾವನ್ನು ನೋಡಲಿಲ್ಲ ಅಂತ ಹೇಳಿದೆ.
ಯಾರು?
PDO ಅಂತ ಹೇಳಿದ್ಮೇಲೆ ಬಂದು ನಾವು ಸೀಟೆಲ್ಲ ಹಾಕ್ತು. ಸೀಟೆಲ್ಲ ಹಾಕಿದ್ಮೇಲೆ ಸೀಟ್ ಹಾಕಿದ್ರಲ್ಲ ಅಂದ್ಬಿಟ್ಟು ಹೇಳಿ ರಾತ್ರಿ ಹೊತ್ತು ಬಂದು ರಾತ್ರಿ 8 ಗಂಟೆ ಒಳಗೆ ಏಕಾಏಕಿ ಈ ಸೀಟನ್ನು ಈ ಥರ ಎಲ್ಲ ಹೊಡೆದು ನಮಗೂ ಎಲ್ಲ ಹೊಡೆದು ವಿಪರೀತ ಗಾಲ್ಗೋಲ್ ಮಾಡಿದ್ದಾರೆ. ರಾತ್ರಿ 8:15 ಸರಿ ನಾವು ಮನೇಲೇ ಇದ್ದೋ. ನಾವು ಸೀಟ್ ಹಾಕಿದ್ದೆವು ಈ ಜಾಗದಲ್ಲಿ. ಸೀಟ್ ಹಾಕಿದ್ದನ್ನ ಚಿಕ್ಕಯ್ಯನ ಮಗ ಮಧು, ಮಂಚೇಗೌಡನ ಮಗ ದಾಡ, ಶಿವಣ್ಣ, ಮಂಚೇಗೌಡನ ಮಗ ಶಿವಣ್ಣ, ಮೂಗಣ್ಣನ ಮಗ ಸುನಿ, ಮಲ್ಲೇಶನ ಮಗ ಮಲ್ಲು, ಜೋಗಿ ಬರೇನ ಮಕ್ಕಳು.
ಯಾಕಪ್ಪ ಮೇಲೆ
ಯಾಕಪ್ಪ ಮೇಲೆತ್ತಿದ್ದು ಬಂದು ಓಡ್ ಬಂದು ಕೇಳಿ ಯಾಕಪ್ಪ ಮೇಲೆತ್ತಿದ್ದೀರಿ ಅಂದರೆ, ನೋಡಿ ಇಲ್ಲಿ ಹೊಟ್ಟೆ ಮೇಲೆ ಒದ್ರು, ಇದೇ ದಡಿ ಎತ್ಕೊಂಡು ಓಡಾಡ್ಸ್ಕೊ ಹೊಡಿಯಕ್ಕೆ ಬಂದರು.
ಇದೇ ದಡಿಲಿ ಎತ್ಕೊಂಡು ಇಲ್ಲಿ ಅಧ್ಯಕ್ಷರು ನಿಂತಿದ್ರು ಕೇಳಿದಾಗ,
ಅಧ್ಯಕ್ಷರು ಯಾಕಪ್ಪ ಹಿಂಗೆ ಮಾಡ್ತಾ ಇದ್ದೆ ಅಂತ ಕೇಳಿದಾಗ, ಅಧ್ಯಕ್ಷರು ನಿಂತಿದ್ದಾಗ ಕೇಳಿದಾಗ, ಏ ಹೊಡೀರ ಏನು ಮಾಡ್ಕೊತಾನೆ ನೋಡ್ತೀನಿ ಅಂತೇಳಿ ಹಾಸ್ಪಿಟ್ಲಿಂದ ಹೋಗಿ ಕಂಪ್ಲೇಂಟ್ ಕೊಟ್ಟು ಸರಿ ನಾಳೆ ಬರ್ತೀವಪ್ಪ ಅಂತ ಹೇಳಿದ್ರು. ಸರಿ, ಆಮೇಲೆ ಊರಿಗೆ ಬಂದೆ ಸರ್.